ಎಸ್, ಇಲ್ಲೊಂದು ಸುದ್ದಿ ನೋಡ್ಬೇಕು ನೀವು. ಬೇಲೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ 20 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಸ್ಕ್ಯಾನಿಂಗ್ ಮಿಷನ್ನೇ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿರೆಂಜು ಅವು ಇವೆಲ್ಲ ಕಳ್ತನ ಮಾಡ್ತಾ ಇರ್ತಾರೆ, ಅವು ಇವು ಡ್ರಗ್ಸ್ ಎಲ್ಲ ಕಳ್ತನ ಮಾಡ್ತಾರೆ, ಮಾತ್ರೆಗಳು ಔಷಧಿಗಳು ಅನ್ನೋದು ಕೇಳಿದೀವಿ. ಇಲ್ಲಿ ವಿಪರ್ಯಾಸ, ಬೇಲೂರಿನಲ್ಲಿ ಸ್ಕ್ಯಾನಿಂಗ್ ಮಿಷನ್ನೇ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದ್ರ ಜೊತೆಗೆ ಲಕ್ಷಾಂತರ ಬೆಲೆ ಬಾಳೋ ವೆಂಟಿಲೇಟ್ರು, ಮಾನಿಟ್ರು, ಆಮೇಲೆ ಆಕ್ಸಿಜನ್ ಸಿಲಿಂಡರ್ಗಳು ಇವೆಲ್ಲನೂ ತಗೊಂಡು ಹೋಗಿದ್ದಾರಂತೆ. ಸರ್ಕಾರಿ ಆಸ್ಪತ್ರೆ ಆಡಳಿತ ವರ್ಗ ಸೂಪರ್ ಅನ್ಬೇಕು ಇವ್ರಿಗೆ ನಾವು. ಯಾವ್ದಾದ್ರು ಅವಾರ್ಡ್ ಇದ್ರೆ ಕೊಡ್ರಿ. ಇಷ್ಟಿದ್ರೂ ಕೂಡ ಆಡಳಿತ ವರ್ಗ ಕಣ್ಣು ಮುಚ್ಕೊಂಡು ಕೂತಿದೆಯಂತೆ. ಇದು ಸದ್ಯ ಭಾರಿ ಚರ್ಚೆ ಗ್ರಾಸವಾಗ್ತಾ ಇದೆ. ಕೇವಲ ಇಲ್ಲಿ ಅವ್ನು ಯಾವನ್ ಕತ್ಕೊಂಡು ಹೋದ್ನೋ ಇಡಿಯಟ್ ಅವನೊಬ್ಬ ಅಲ್ಲ, ಯಾರು ಆಡಳಿತಾಧಿಕಾರಿ ಇದ್ದಾರೆ, ಹಾಸ್ಪಿಟ್ಲ್ ಸೂಪರ್ವೈಸರ್ ಯಾರಿದ್ದಾರೆ, ಅವ್ರ ಎಲ್ಲರ ಮೇಲೂ ಕ್ರಮ ಆಗಬೇಕು. ಒಂದು ಆಸ್ಪತ್ರೆಯಲ್ಲಿ ಅದೇನ್ ಸಿರೆಂಜ ಅದು, ಸೂಜಿನ ಅದು, ಗ್ಲೂಕೋಸ್ ಬಾಟ್ಲ ಅದು, ಒಂದು ಸ್ಕ್ಯಾನಿಂಗ್ ಮಿಷನ್ನೇ ಎತ್ಕೊಂಡು ಹೋಗ್ತಾರೆ ಹಗಲೊತ್ತು ಅಂತ ಅಂದ್ರೆ ಯಾವುದೇ ಇದು ವ್ಯವಸ್ಥೆ? ಯಾವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವ್ರಿ? ಸರ್ಕಾರಿ ನೌಕರರೇ ಸೇರ್ಕೊಂಡು ಹಾಡಗಲೆ ಕಾರ್ ತಗೊಬಂದು ನಿಲ್ಲಿಸ್ಕೊಂಡು ಕಳ್ಳು ಹೊತ್ಕೊಂಡು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಬೇಲೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರ ಅನುಕೂಲಕ್ಕೆ ಅಂತ ಹೇಳಿ ಸ್ಕ್ಯಾನಿಂಗ್ ಮಿಷನ್ ತಂದು ಹಾಕಿದ್ರು. ಆದ್ರೆ ಸ್ಕ್ಯಾನಿಂಗ್ ಮಿಷನ್ನೇ ಕತ್ಕೊಂಡು ಹೋಗ್ಬಿಟ್ರು. ಅಲ್ಲಿ ಸ್ಕ್ಯಾನಿಂಗ್ ಮಾಡಕ್ ಡಾಕ್ಟರ್ ಇರ್ಲಿಲ್ವಂತೆ. ಡಾಕ್ಟರ್ ಇಲ್ದ ಹೋದ್ಮೇಲೆ ಸ್ಕ್ಯಾನಿಂಗ್ ಮಿಷನ್ ಏನ್ ಮಾಡಕ್ಕೆ? ಸುಮ್ಮನೆ ವೇಸ್ಟ್ ಆಯ್ತೈತಲ್ಲ ಇಲ್ಲಿ, ಸುಮ್ಮನೆ ತುಕ್ಕಿಡ್ದು ಬಿಡುತ್ತೆ ಅಂತ ಹೇಳಿ ಪಾಪ ತಗೊಂಡೋಗಿದ್ದಾರೆ. ಈಗೇನೋ ಹೊಸ್ದಾಗಲ್ಲ ಒಬ್ರು ಸ್ಕ್ಯಾನಿಂಗ್ ಡಾಕ್ಟರ್ ಹಾಕ್ಬೇಕು ಅಂತ ಮಿಷನ್ ಹೆಂಗೈತೆ ಅಂತ ನೋಡಕ್ ಹೋದ್ರೆ ಮಿಷನ್ನೇ ಕಾಣ್ಲಿಲ್ವಂತೆ. ಅಯ್ಯೋ ಮಿಷನ್ ಕಾಣ್ತಾ ಇಲ್ವಲ್ಲ, ಇನ್ನೇನ್ ಕಾಣ್ತಾ ಇಲ್ಲ ಅಂತಂದ್ರೆ ಅದೇನೋ ಸ್ಕ್ಯಾನಿಂಗ್ ಮಾನಿಟರ್ ಇರ್ಲಿಲ್ವಂತೆ, ಆಕ್ಸಿಜನ್ ಸಿಲಿಂಡರ್ಗಳಿಲ್ವಂತೆ, ಎಲ್ಲನೂ ಕೂಡ ಆಮೇಲೆ ಪತ್ತೆ ಹಚ್ಚಬೇಕು ಅಂತೇಳಿ CC camera ತೆಗ್ದಿದ್ದಾರೆ. CC camera ತೆಗೆದಾಗ ಅಲ್ಲೇನೋ ಅವೆಲ್ಲ ತಗೊಂಡು ಹೋಗ್ತಾ ಇರೋದು ವಿಡಿಯೋ ಎಲ್ಲ ಲಭ್ಯ ಆಗಿದೆಯಂತೆ. ಅವನು ಯಾರೋ ಆಸ್ಪತ್ರೆ ಸಿಬ್ಬಂದಿ ಪ್ರದೀಪ್ ಅಂತೆ. ಬರೀ ನೀವು ಒಂದು ನೋಟಿಸ್ ಕೊಟ್ಬಿಟ್ಟು 4 ದಿವಸ ಅಮಾನತ್ ಮಾಡ್ಬಿಟ್ಟು ನಾಳೆಗೆ ಮತ್ತೆ ತಗೊಂಡೋಗಿ ಇನ್ನೊಂದು ಹಾಸ್ಪಿಟ್ಲಿಗೆ ಹಾಕಿ, ಅಲ್ಲೂ ತಗೊಂಡೋಗಿ ಇನ್ನು ಏನೇನು ಬೇಕೋ ಎಲ್ಲ. ಇಂಥವ್ರ ವಿರುದ್ಧ ಹೆಂಗೆಂಗೆ ಕ್ರಮ ಆಗಬೇಕು ಅಂತ ಅಂದರೆ ಮತ್ತಿಂಥ ಕೆಲಸ ಮಾಡಕ್ಕೆ ಬೇರೆ ಯಾವ್ದು ಧೈರ್ಯ ಮಾಡಬಾರ್ದು. ಬಟ್ ನೀವು ಆ ಕೆಲಸ ಮಾಡೋದಿಲ್ಲ. ಅವನು ಯಾವನ MLA MP ಯಾರ್ಯಾರು ಕೆಲವು ಬೇಕಾದ್ರೆ ಅವ್ನು ತಗೊಬಂದು ಒಂದು ಇನ್ಫ್ಲೂಯೆನ್ಸ್ ಲೆಟರ್ ಕೊಡ್ತಾನೆ. ಲೆಟರ್ ಕೊಟ್ಟ ತಕ್ಷಣ ನೀವು ಅವ್ರಿಗೆ ಮತ್ತೆ ಕೆಲಸಕ್ಕೆ ಹಾಜರಾಗೋದಕ್ಕೆ ಅನುಮತಿ ಕೊಡ್ತೀರಿ. ಅವನು ಇವತ್ತು ಸ್ಕ್ಯಾನಿಂಗ್ ಮಿಷನ್ ತಗೊಂಡವನೇ, ನಾಳೆಗೆ ಇನ್ನೊಂದು ಮತ್ತೊಂದು ಮಗದೊಂದು ಎತ್ಕೊಂಡು ಮನೆಗೆ ಹೋಗ್ತಾನೆ. ಇಷ್ಟೇ ಆಯ್ತಾ ಹೋಗ್ತೈತೆ. ಆಸ್ಪತ್ರೆ ಸಿಬ್ಬಂದಿ ಪ್ರದೀಪ್ ಮತ್ತೆ ಖಾಸಗಿ ವ್ಯಕ್ತಿ ಆಂಬುಲೆನ್ಸ್ ಚಾಲಕ ಅಂತೆ ಅವನು ಅಂತದ್ದು ಸೂಫಿಯಾನ್ ಅಂತ, ಅವರಿಬ್ರು ಕೂಡ ಎತ್ಕೊಂಡು ಹೋಗ್ತಾ ಇರೋದು ವಿಡಿಯೋದಲ್ಲಿ ಸರಿಯಾಗಿದೆ. ಇಷ್ಟೆಲ್ಲ ಮಾಹಿತಿ ಇದ್ದ ಮೇಲೂ ಅದೇನ್ ಕಡ್ದು ಗುಡೆ ಹಾಕ್ತೀರಿ, ಏನ್ ಕ್ರಮ ತಗೋತೀರಿ ಅನ್ನೋದು ತಗೊಳ್ಳಿ, ಆಮೇಲೆ ಮಾತಾಡೋಣ, ಈಗಲೇ ಯಾಕೆ ಮಾತಾಡೋಣ. ಎಸ್, ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸಿದೆ. ವೇದಿಕೆಯ ಅಧ್ಯಕ್ಷ ಚಂದ್ರಶೇಖರ್ ಅವರು ಒಂದಿಷ್ಟು ಅಸಮಾಧಾನವನ್ನು ಹೊರ ಹಾಕಿದ್ದಾರೆ.
ನೀನು ಬಂದು ಜೇಲ ಕುತ್ಕೊಂಡು ಎಸಿ ಹಾಕಿನ ಫ್ಯಾನ್ ಹಾಕಿದೆ ಅಂತ ಎದ್ದು ಹೋಗೋದಲ್ಲ ನಿಮ್ ಜವಾಬ್ದಾರಿ, ಹೌದಾನೆ? ಮತ್ತೆ ಹೆಂಗೆ ನೀವು ಬಂದ ಬಂದ ಮನೆ ತಾಂಡದ ತಂದಿಟ್ಟಿದ ಅಂತ ಏನು ವರ್ಣನೆ ಮಾಡೋದಲ್ಲ ಮೇಡಮ್. ನೀವು ಸ್ಟ್ರಿಕ್ಟ್ ಆಗಬೇಕು, ಇಮಿಡಿಯೇಟ್ ಪೊಲೀಸ್ ಕೇಸ್ ಮಾಡ್ಬೇಕು, ನೀವು ಕಂಪ್ಲೇಂಟ್ ಮಾಡ್ಬೇಕೈತೆ. ಅವತ್ತೇ ನೀವು ಯಾಕೆ ಕಂಪ್ಲೇಂಟ್ ಮಾಡ್ಲಿಲ್ಲ? ಏನು ಅವನು ಮೇಲೆ ನೋಟಿಸ್ ಅವನ್ನ ಸಾವರಿಸ್ಬಿಟ್ಟು ಅವನು ಒಂದು ನೋಟಿಸ್ ಕೊಟ್ಬಿಟ್ಟು ಇಲ್ಲೇ ಇಟ್ಕೊಂಡು ಇನ್ನೊಂದು ನಾಲ್ಕೈದು ಕಳ್ತನ ಮಾಡ್ಸಕ್ ಇಟ್ಕೊಂಡಿದ್ದೀರಾ ಇಲ್ಲಿ ಇನ್ನೊಂದು ನಾಲ್ಕೈದು ಜನ. ಬೇಲೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನು ಸ್ಕ್ಯಾನಿಂಗ್ ಮಿಷಿನ್ ಕಳ್ತನ ಮಾಡಿ ತಗೊಂಡೋಗಿ ಬಂದಂಥ ವಿಚಾರ ಈಗಾಗಲೇ ತಾಲೂಕಿನಾದ್ಯಂತ ಜನಗಳಿಗೆ ಗೊತ್ತಾಗಿದೆ. ಏನು ಈ ವಿಚಾರವಾಗಿ ತಾಲೂಕು ಅಧಿಕಾರಿ ಏನು ನಮ್ಮ ಡಾಕ್ಟ್ರು ಮೇಡಮ್ ಅವರಿದ್ದಾರೆ, ಡಾಕ್ಟರ್ ಇದ್ದಾರೆ, ಅದು ಉಸ್ತುವಾರಿಯಾಗಿ ನಮ್ಮ ಚೇತನ್ ಡಾಕ್ಟ್ರು ಬಂದಿದ್ದಾರೆ. ಅದು ಪ್ರಕಾರ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಒಬ್ಬ ನೌಕರ ಅದ್ರ ಜೊತೆ ಆಂಬುಲೆನ್ಸ್ ಡ್ರೈವರ್ ಶಾಮೀಲಾಗಿ ಇಬ್ಬರು ಸೇರಿ ಆ ಒಂದು ಸ್ಕ್ಯಾನಿಂಗ್ ಮಿಷಿನ್ನ ಸುಮಾರು 8 ವರ್ಷದಿಂದ ಇದ್ದಂಥ ಒಂದು ಸ್ಕ್ಯಾನಿಂಗ್ ಮಿಷಿನ್ನ ಆಸ್ಪತ್ರೆಯಿಂದ ಹೊರಗಡೆ ಕದ್ಕೊಂಡು ತಗೊಂಡೋಗಿರೋಂಥ ಒಂದು CC ಕ್ಯಾಮ್ರಾದಲ್ಲಿ ಪ್ರಕರಣ ದಾಖಲಾಗಿದೆ. ನಾವು ಕೇಳೋದಿಷ್ಟೇ, ಇಲ್ಲಿನ ಅಧಿಕಾರಿಗಳಿಗೆ ಇವ್ರು ಏನಕ್ಕಿದ್ದಾರೆ ಇಲ್ಲಿ ಅಧಿಕಾರಿಗಳು? ಒಬ್ಬ ಸಾರ್ವಜನಿಕ ಆಸ್ತಿನ ಇವತ್ತು ಇಲ್ಲಿಂದ ತಗೊಂಡು ಹೋಗ್ತಾರೆ ಅಂದ್ರೆ ಇಲ್ಲಿ ಅಧಿಕಾರಿಗಳು ಕತ್ತೆ ಕಾಯಕಿದಾರ ಅಂತ ನಾವು ಕೇಳಬೇಕಾಗ್ತದೆ ಇವತ್ತು. ಯಾಕಪ್ಪ ಅಂದ್ರೆ ಇದು ಸಾರ್ವಜನಿಕ ಆಸ್ಪತ್ರೆ, 100 ಬೆಡ್ ಇರುವಂತ ಆಸ್ಪತ್ರೆಯಲ್ಲಿ ಈ ಮಟ್ಟಿಗೆ ಅಷ್ಟು ಜನ ಇದ್ದಂತ ಸಂದರ್ಭದಲ್ಲೂ ಸಹ ಒಂದು ಸ್ಕ್ಯಾನಿಂಗ್ ಮಿಷಿನ್ ಇಲ್ಲಿಂದ ಕತ್ಕೊಂಡು ಹೋಗ್ತಾರೆ ಅಂದ್ರೆ ಈ ಆಸ್ಪತ್ರೆಯಲ್ಲಿ ಯಾವ್ಯಾವ ತರದ ಅನ್ಯಾಯಗಳು ನಡೆದಿಲ್ಲ, ಯಾವ ತರ ಅಕ್ರಮಗಳು ನಡೆದಿಲ್ಲ. ಈ ಕೂಡಲೇ ಏನು ನಮ್ಮ DHO ಈ ಕೂಡಲೇ.
ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ದೊಡ್ಡ ಮಟ್ಟದ ಅವ್ಯವಹಾರ ಇದೀಗ ಬೆಳಕಿಗೆ ಬಂದಿದೆ. ದಿನಾಂಕ 12ನೇ ತಾರೀಕಿನಂದು ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಆಗಿರ್ತಕ್ಕಂಥ ವಿಜಯಲಕ್ಷ್ಮೀರವರ ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಅವರಿಗೆ ಗೊತ್ತಾಗುತ್ತೆ ಅವರ ಒಂದು ಸ್ಕ್ಯಾನಿಂಗ್ ಮಿಷಿನ್ ಆಸ್ಪತ್ರೆಯಲ್ಲಿ ಇಲ್ಲ ಅಂತ ಹೇಳಿ. ಅದಾದ ನಂತರ ಅವರು ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಆಸ್ಪತ್ರೆಗೆ ಸಂಬಂಧಪಟ್ಟಂತಹ ಒಬ್ಬ ವ್ಯಕ್ತಿ ಆ ಒಂದು ಸ್ಕ್ಯಾನಿಂಗ್ ಮಿಷಿನ್ ಅನ್ನು ತಗೊಂಡೋಗಿ ತಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದ, ಅದಾದ್ಮೇಲೆ ತಂದಿದ್ದಾರೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಕಡಾಖಂಡಿತವಾಗಿ ಹೇಳ್ಬಿಟ್ಟು ಇವತ್ತು ಬಂದಿದ್ದೀವಿ. ತಾಲೂಕು ಹೆಲ್ತ್ ಆಫೀಸರ್ ವಿಜಯ್ ಕುಮಾರ್ ಅವರು ಕೂಡ ಇದ್ರು, ನೋಡಲ್ ಆಫೀಸರ್ ಆಗಿರ್ತಕ್ಕಂಥ ಚೇತನ್ ಕುಮಾರ್ ಸರ್ ಅವರು ಕೂಡ ಇದ್ರು. ನಾವು ಹೇಳಿರ್ತಕ್ಕಂಥದ್ದು ಇಷ್ಟೇ, ಏನು ಕಳ್ತನ ಆಗಿದೆ ಅಂತ ಹೇಳಿ ಗೊತ್ತಾದಾಗ ನೀವು ಅದನ್ನ ತನಿಖೆ ಮಾಡಿಲ್ಲ, ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಟ್ಟಿಲ್ಲ, ನೀವು ಇದರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ನೇರವಾಗಿ ನಾವು ಅವರನ್ನ ಆರೋಪವನ್ನು ಮಾಡಿದ್ದೀವಿ. ಮಧ್ಯ ಪ್ರವೇಶ ಮಾಡಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಚೇತನ್ ನಮ್ಮ ನೋಡಲ್ ಆಫೀಸರ್ ಅವರು ನಮಗೆ ಇವತ್ತು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಕೂಡಲೇ ಹೋಗಿ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ತೀವಿ. ಮತ್ತೆ ನಮ್ಮ ಆಸ್ಪತ್ರೆಯಲ್ಲಿ ಯಾವೆಲ್ಲ ಪರಿಕರಗಳಿದೆ, ಯಾವೆಲ್ಲ ಉಪಕರಣಗಳಿದೆ, ಪ್ರತಿಯೊಂದರ ಇನ್ವೆಂಟ್ರಿ ನಾವು ನಾಳೆ ಬೆಳಿಗ್ಗೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ನಾವು ಯಾವುದಕ್ಕೂ ಕೂಡ ಒಪ್ಪಿಲ್ಲ. ನಾಳೆ ಬೆಳಿಗ್ಗೆ 10 ಗಂಟೆ ಒಳಗಡೆ DHO ಅವರು ಬಂದು ಇದಕ್ಕೆ ಸಂಪೂರ್ಣವಾದಂತಹ ಒಂದು ತನಿಖೆ ಮಾಡಿ ಮಾಹಿತಿಯನ್ನು ಸಾರ್ವಜನಿಕರ ಮುಂದೆ ಇಡದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಆಸ್ಪತ್ರೆಯ ಮುಂದೆ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂತಹ ಒಂದು ಎಚ್ಚರಿಕೆಯನ್ನು ಕೂಡ ನಾವು ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ನಾಳೆ ಬೆಳಿಗ್ಗೆ 10 ಗಂಟೆ ಒಳಗಡೆ.